Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಮನೆಗಳನ್ನ ಕೊಡ್ತಾ ಇದ್ದಾರೆ, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ. ಇದ್ರದ್ದು ಏನಪ್ಪ ಅಂದರೆ ರೇಟ್ಗಳನ್ನ ಕಮ್ಮಿ ಮಾಡಿ ಅಂತ ಆಲ್ರೆಡಿ ಹೋಗಿ ಸಚಿವ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಒಂದು ಇದು ಮಾಡಿ ಎಲ್ಲ ಸ್ಟ್ರೈಕ್ ಮಾಡಿ ಒಂದು ಮನವಿನ ಕೊಟ್ಬಿಟ್ಟು ಬಂದಿದ್ದರು. ಬಟ್ ಅವರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಾನು ಹೇಳ್ತೀನಿ, ಚರ್ಚೆ ಮಾಡಿ ನಾನು ನಿಮಗೂ ಕೂಡ ಕಮ್ಮಿ ಮಾಡಿಕೊಡ್ತೀನಿ. ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಡೆಯಿಂದ ಏನು ಕಮ್ಮಿ ಮಾಡಿ ನಾವು ಕೊಡ್ತಾಯಿದ್ದೀವಿ, ಹಾಗೇ ಪೂರ್ತಿ ಕಮ್ಮಿ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡಿಕೊಡ್ತೀವಿ. ಜೊತೆಗೆ 7.5 ಲಕ್ಷ SC STಗೆ ಮತ್ತು ಅದರ್ಸ್ಗೆ 8.5 ಲಕ್ಷ ಐತೆ, ಅದನ್ನು ಕಮ್ಮಿ ಮಾಡಿಸ್ತೀನಿ, ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡಿಸ್ತೀನಿ. ಆದರೆ ಕಟ್ಟೋದಂತೂ ನಿಲ್ಸೋಕ್ಕಾಗಲ್ಲ, ಮಾತ್ರ ಕಮ್ಮಿ ಅಂತೂ ಮಾಡಿಸ್ಕೊಡ್ಬೋದು ಅಂತ ಹೇಳಿದರು. ಮನವಿ ಪತ್ರ ಕೊಟ್ಟಾಗ ಅವರು ಕಮ್ಮಿ ಮಾಡಿಸ್ತೀನಿ, ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಅಂತ ಹೇಳಿದರು. ಬಟ್ ಅದು ಈಗ 20ರಿಂದ 1 ತಿಂಗಳು ಆಗ್ತಾ ಬರ್ತಾಯಿದೆ, 20 ದಿನದಿಂದ 1 ತಿಂಗಳಾಗ್ತಾ ಬರ್ತಾಯಿದೆ. ಬಟ್ ಯಾವುದೇ ರೀತಿಯ ಅದ್ರ ಬಗ್ಗೆ ಅಪ್ಡೇಟು ಬಂದಿಲ್ಲ. ಹಾಗಾಗಿ ಜನಗಳು ಏನು ಮಾಡಿದ್ದಾರೆ ಅಂದರೆ ಮತ್ತೆ ಜಮೀರ್ ಅಹಮದ್ ಅವ್ರ ಮನೆ ಹತ್ರ ಹೋಗಿದ್ದಾರೆ. ಜಮೀರ್ ಅಹಮದ್ ವಸತಿ ಸಚಿವರು ಏನಿದ್ದಾರೆ, ಜಮೀರ್ ಅಹಮದ್ ಮನೆ ಹತ್ರ ಹೋಗಿ ಮತ್ತೆ ಇವರು ಸ್ಟ್ರೈಕ್ ಮಾಡಿ ಏನಾಯಿತು, ಒಂದು ತಿಂಗಳಾಯಿತು, ಮತ್ತೆ ರಾಜೀವ್ ಗಾಂಧಿ ನಿಗಮದಿಂದ ಕಾಲ್ ಬರ್ತಾನೆ ಇದೆಯಂತೆ. ಅವ್ರು ಹೇಳಿದರು ಯಾವುದೇ ರೀತಿ ಕಾಲ್ ಮಾಡಬೇಡಿ, ಯಾವುದೇ ರೀತಿ ಅಮೌಂಟ್ ಕಟ್ಟಿ, ಯಾವುದೇ ರೀತಿ ಇದು ಮಾಡ್ಕೊಳ್ಳಿ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಡಿ ಅಂತ ನಾನು ಹೇಳ್ತೀನಿ ಅವ್ರಿಗೆ, ರಾಜೀವ್ ಗಾಂಧಿ ನಿಗಮದವ್ರಿಗೆ ಅಂತ ಹೇಳಿದರು ವಸತಿ ಸಚಿವರು. ಬಟ್ ಹೇಳಿದರು ಕೂಡ ಮತ್ತೆ ನಮಗೆ ಕಾಲ್ಗಳು ಬರ್ತಾಯಿದೆ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ. ಜೊತೆಗೆ ಅಮೌಂಟು ಕೂಡ ಅಷ್ಟೇ ಹೇಳ್ತಿದ್ದಾರೆ, 8.5 ಲಕ್ಷ 7.5 ಲಕ್ಷನೇ ಹೇಳ್ತಾ ಇದ್ದಾರೆ, ಕಮ್ಮಿ ಹೇಳ್ತಾ ಇಲ್ಲ. ನಮಗೆ ಯಾವುದೇ ರೀತಿಯ ಗೌರ್ಮೆಂಟ್ ಕಡೆಯಿಂದ ಯಾವುದೇ ರೀತಿ ನಮಗೆ ಇದು ಬಂದಿಲ್ಲ, ಮಾಹಿತಿ ಸಿಕ್ಕಿಲ್ಲ, ಬಂದಿಲ್ಲ ಅಂತ ಅಲ್ಲಿ ರಾಜೀವ್ ಗಾಂಧಿ ನಿಗಮದಲ್ಲಿ ಹೇಳ್ತಾವ್ರೆ. ಏನು ಮಾಡೋದು ಅಂತ ಮತ್ತೆ ಹೋಗಿ ಜಮೀರ್ ಅಹಮದ್ ಮನೆ ಮುಂದೆ ಎಲ್ಲರೂ ಸ್ಟ್ರೈಕ್ ಮಾಡಿದ್ದಾರೆ. ಬಟ್ ನೋಡೋಣ, ಸ್ಟ್ರೈಕ್ ಮಾಡಿದ್ದಾರೆ ಅವರು. ಅಲ್ಲಿ ಜಮೀರ್ ಅವ್ರು ಇರಲಿಲ್ಲ ಅನಿಸುತ್ತೆ, ಹೊರಗಡೆ ಹೋಗಿದ್ದಾರೆ, ಅವ್ರಿಗೆ ಕೆಲಸ ಇತ್ತು ಅಂದ್ಬಿಟ್ಟು, ಹಾಗಾಗಿ ಮಾಡಿದ್ದಾರೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಮಾಡಿದ್ದಾರೆ. ಬಟ್ ಇವರು ಒಂದು ತಿಂಗಳಾದ್ರೂ ಯಾವುದೇ ರೀತಿ ತೀರ್ಮಾನ ತಗೊಳ್ದಾನೆ ಇವ್ರು ಹಂಗೇನೆ ಬಿಟ್ಕೊಂಡು ಹೋದರೆ ಹೆಂಗೆ ಹೇಳಿ? ಹಾಗಾಗಿ ಅವ್ರು ಮಾಡಿರೋದು ಕರೆಕ್ಟು. ಯಾಕೆಂದರೆ ರಾಜೀವ್ ಗಾಂಧಿ ನಿಗಮದವ್ರು ಹೋದರೆ ಅವ್ರು ನಮಗೇನು ಬಂದಿಲ್ಲ ಅಂತ ಅವರು ಮಾಮೂಲಿ ಕಟ್ಟಿ ಅಂತ ಹೇಳ್ತಾರೆ. ಯಾಕೆಂದರೆ ಕೆಲವು ಮನೆಗಳು ಆಲ್ರೆಡಿ ರಿಜಿಸ್ಟ್ರೇಷನ್ಗೆ ರೆಡಿ ಆಗಿಬಿಟ್ಟಿದ್ದಾವೆ, ಅವು ರಿಜಿಸ್ಟ್ರ್ ಮಾಡ್ಕೋಬೇಕು. ರಿಜಿಸ್ಟ್ರ್ ಮಾಡ್ಕೋಬೇಕು ಅಂದರೆ ಇವರು ಫಸ್ಟು ರೇಟ್ ಫಿಕ್ಸ್ ಮಾಡಬೇಕು. ಇವ್ರು ರೇಟ್ ಫಿಕ್ಸ್ ಮಾಡಿ ಅಂದರೆ ನಾವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯ ಅದರಿಂದ ಅನುಕೂಲ ಆಗಿಲ್ಲ. ಮತ್ತೆ ಅವ್ರ ಮನೆ ಹತ್ರ ಹೋಗಿ ಸ್ಟ್ರೈಕ್ ಮಾಡವ್ರೆ ಮಾಮೂಲಿ ರಾಜೀವ್ ಗಾಂಧಿ ನಿಗಮಕ್ಕೆ ಹಾಕಿರೋ ಜನಗಳು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಅದಕ್ಕೋಸ್ಕರ ಇದೊಂದು ವೀಡಿಯೋ ಮಾಡಿದ್ದೀನಿ. ಅವ್ರು ಏನು ಮಾಡ್ತಾರೆ ಅಂತ ಮುಂದೆ ಏನಾದ್ರು ಅಪ್ಡೇಟ್ ನನಗೆ ಗೊತ್ತಾಯಿತು ಅಂದರೆ ನಾನು ನಿಮಗೆ ವೀಡಿಯೋ ಮಾಡಾಕ್ತೀನಿ. ಆಮೇಲೆ ಅವ್ರು ಹೇಳಿರೋ ಪ್ರಕಾರ ಮಾಡ್ತಾರೆ ಅನಿಸುತ್ತೆ, ಬಟ್ ಸ್ವಲ್ಪ ಅವ್ರು ಮೀಟಿಂಗ್ ಗೀಟಿಂಗ್ ಮಾಡಿ ಇದು ಮಾಡೋಷ್ಟ್ರೊಳಗಡೆ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಅವ್ರು ಬಿಟ್ಟಿದ್ದಾರೆ. ಬಟ್ ಇವರು ಯಾಕೆಂದರೆ ಅವರು ಪೋಸ್ಟ್ ಮಾಡ್ತಾಯಿದ್ದಾರೆ, ರಾಜೀವ್ ಗಾಂಧಿ ನಿಗಮದವರು ಜನಕ್ಕೆ ಪೋಸ್ಟ್ ಮಾಡ್ತಾ ಇರೋದ್ರಿಂದ ಅವರು ಹೋಗಿ ಇವ್ರ ಮನೆ ಹತ್ರ ಸ್ಟ್ರೈಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡೋಣ ಮುಂದೆ ಅವ್ರು ಯಾವ ರೀತಿ ತೀರ್ಮಾನ ತಗೋತಾರೆ ಅಂತ ನೋಡ್ತೀನಿ. ನಾನು ಕೂಡ ಅಪ್ಡೇಟ್ ಸಿಕ್ಕಿದ್ರೆ ವೀಡಿಯೋ ಮಾಡಾಕ್ತೀನಿ ಅಂತ ಹೇಳ್ತಾ ನನ್ನ Malavalli Manja YouTube channel subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.